Balaganur Patna Panchayat ಅಧ್ಯಕ್ಷನ ಗೂಂಡಾಗಿರಿ ಸಿಸಿಟಿವಿಯಲ್ಲಿ ಬಟಾಬಯಲು, ಅದರಲ್ಲಿದೆಯಾ ಶಾಸಕರ ಪಾಲು? ಹೌದು ಪ್ರಿಯ ವೀಕ್ಷಕರೇ, ವಿಶೇಷ ವರದಿಯೊಂದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇವೆ. ಕಳೆದ ತಿಂಗಳು ಬಳಗಾನೂರು ಪಟ್ಟಣ ಪಂಚಾಯಿತಿಯಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿ ಖಾಜಾ ಸಾಬ್ ಎನ್ನುವವರು ನಮೂನೆ 3ರನ್ನು ಪಡೆಯಲು ತೆರಳಿ ಮುಖ್ಯಾಧಿಕಾರಿಗಳೊಂದಿಗೆ ಮಾತನಾಡ್ತಿರುವಾಗ ಕೊಟ್ಟ ಲಂಚ ಸಾಕಾಗದೆ ಇನ್ನೂ 5 ಲಕ್ಷ ಲಂಚ ಕೊಡಬೇಕು ಅಂತ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಶಿವಕುಮಾರ್ ನಾಯಕ್ ಮತ್ತು ಅವರ ತಮ್ಮ ಮೂಕಪ್ಪ ನಾಯಕ್ ಬೇಡಿಕೆ ಇಟ್ಟಾಗ ಕೊಡಲು ನಿರಾಕರಿಸಿದ ಖಾಜಾ ಸಾಬ್ ಅವರ ಮೇಲೆ ಮೂಕಪ್ಪ ಮತ್ತವರ ಅಣ್ಣ ಶಿವಕುಮಾರ್ ನಾಯಕ್ ದೈಹಿಕವಾಗಿ ಹಲ್ಲೆ ನಡೆಸಿದ್ದ ಪ್ರಕರಣ ಸಿಸಿಟಿವಿ ದೃಶ್ಯಾವಳಿಗಳು ನಮ್ಮ ಮಾಧ್ಯಮಕ್ಕೆ ಸಿಕ್ಕಿವೆ. ಅದರಲ್ಲಿ ಮೊದಲು ಮೂಕಪ್ಪ ನಾಯಕ್, ನಂತರ ಶಿವಕುಮಾರ್ ನಾಯಕ್ ಹಲ್ಲೆ ಮಾಡಿದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ತಾವೇ ಹಲ್ಲೆ ಮಾಡಿ ತಾವೇ ಖಾಜಾ ಸಾಬ್ನ ಮೇಲೆ ಜಾತಿ ನಿಂದನಾ ಪ್ರತಿದೂರನ್ನು ದಾಖಲಿಸುವ ಮೂಲಕ ದೌರ್ಜನ್ಯವೆಸಗಿದ್ದಾರೆ. ಜನರ ಸೇವೆ ಮಾಡುತ್ತೇವೆ ಅಂತ ಜನತಾ ಜನಾರ್ದನರಿಂದ ಮತ ಪಡೆದು ಸಂವಿಧಾನದ ಆಶಯಗಳಿಗೆ ಧಕ್ಕೆ ಬಾರದಂತೆ ಸಮಾನತೆಯ ಆಧಾರದ ಮೇಲೆ ಸರ್ವರ ಏಳಿಗೆಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತವೆ ಅಂತ ಪ್ರಮಾಣ ವಚನ ಸ್ವೀಕರಿಸಿ ಪಟ್ಟಣದ ಪ್ರಥಮ ಪ್ರಜೆಯಿಂದಲೇ ಸೇವೆಯನ್ನರಿಸಿ ಬಂದವರು ಮೇಲೆಯೇ ಹಲ್ಲೆ ಮಾಡಿ ಮತ್ತೆ ದೂರನ್ನು ದಾಖಲಿಸ್ತಾರೆಂದರೆ ಇದು ಪ್ರಜಾರಾಜ್ಯವೋ ಗೂಂಡಾರಾಜ್ಯವೋ ತಿಳಿಯದಾಗಿದೆ. ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಹಲ್ಲೆಗೊಳಗಾದ ಖಾಜಾ ಸಾಬ್ರವರಿಗೆ ಕರೆ ಮಾಡಿ ಮಾತಾಡೋಣ ಬಾ ಅಂತ ಹೇಳ್ತಾರೆ. ಖಾಜಾ ಸಾಬ್ ರಾಜಿ ಸಂಧಾನಕ್ಕೆ ನಿರಾಕರಿಸಿದಾಗ ಮೂಕಪ್ಪರವರ ಮೂಲಕ ಜಾತಿ ನಿಂದನ ಮೊಕದ್ದಮೆಯನ್ನು ದಾಖಲಿಸ್ತಾರೆ ಅಂದರೆ ಶಾಸಕರು ಯಾರ ಪರ ಇದ್ದಾರೆ ಅಂತ. Patna Panchayat ಅಧ್ಯಕ್ಷರು ಮಾಡುವ ಭ್ರಷ್ಟಾಚಾರದಲ್ಲಿ ಶಾಸಕರ ಪಾಲು ಇದೆಯಾ ಎಂಬ ಅನುಮಾನ ಬರುತ್ತೆ. ಅಭಿವೃದ್ಧಿಯ ಬಗ್ಗೆ ಎಳ್ಳಷ್ಟು ಚಿಂತಿಸದೆ ಬರೀ ಲಂಚ ದೌರ್ಜನ್ಯಗಳೇ ನಡೆದರೆ ಪ್ರಜಾಪ್ರಗತಿ ಯಾವಾಗ? ಮಾತೆತ್ತಿದರೆ ಸಾಮಾಜಿಕ ನ್ಯಾಯದ ಪರ ಎನ್ನುವ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಮಾಡ್ತಿರುವುದೇನು? ಇಂತಹ ಲಂಚ ಬಾಕರಿಗೆ ಗೂಂಡಾವರ್ತನೆ ಮಾಡುವವರಿಗೆ ಬೆನ್ನೆಲುಬಿಗಾಗಿ ನಿಂತಿದೆಯಾ? ಇಲ್ಲಿನ ಶಾಸಕರು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಸಹಕರಿಸ್ತಿದ್ದಾರಾ? ಕೂಡಲೇ ಜಿಲ್ಲಾಡಳಿತ ಗೂಂಡಾವರ್ತನೆ ತೋರಿದ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಶಿವಕುಮಾರ್ ನಾಯಕ್ ಮತ್ತು ಅವರ ತಮ್ಮ ಮೂಕಪ್ಪ ನಾಯಕ್ನನ್ನು ಬಂಧಿಸಬೇಕು ಮತ್ತು ಜನರಿಗೆ ರಕ್ಷಣೆ ನೀಡಬೇಕಾದ ಅಧ್ಯಕ್ಷನೇ ದೈಹಿಕ ಹಲ್ಲೆ ಮಾಡುವ ಮೂಲಕ ಜನರಲ್ಲಿ ಭಯ ಮೂಡಿಸುತ್ತಿರುವ ಶಿವಕುಮಾರ್ ನಾಯಕನ ಸದಸ್ಯತ್ವ ರದ್ದುಪಡಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಮತ್ತು ಸಾಮಾಜಿಕ ನ್ಯಾಯ ಸಂಸ್ಥೆ ಜಿಲ್ಲಾ ಸಮಿತಿ ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಆರ್ಎಸ್ ಮಸ್ಕಿ ತಾಲೂಕು ಹಾಗೂ ರಾಯಚೂರು ಜಿಲ್ಲಾ ಸಮಿತಿ ಆಕ್ರೋಶ ವ್ಯಕ್ತಪಡಿಸಿದೆ. ಸಾಕ್ಷಿದಾರ ಸಮೇತ ವರದಿ ಪ್ರಸಾರ ಆದಮೇಲೆಯೂ ಅಧಿಕಾರಿಗಳು ಇವರ ಮೇಲೆ ಕ್ರಮ ತೆಗೆದುಕೊಳ್ತಾರೆಯೇ ಅಥವಾ ತನಿಖೆ ಮಾಡ್ತೇವೆ ಅಂತ ಹಡಿಯಾಳುವಳಾಗಿ ಕುಂಟು ನೆಪ ಹೇಳಿ ಜಾರಿಕೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ.
ನಮಸ್ಕಾರ, ನನ್ನ ಹೆಸರು ಕಾಜಾ ಸಾಬ್ ಅಂತೇಳಿ, ರಿಯಲ್ ಎಸ್ಟೇಟ್ ಉದ್ಯಮಿ ಮತ್ತು ವ್ಯಾಪಾರಸ್ಥ. Patna Panchayat ಬಳಗಾನೂರಲ್ಲಿ ನಡೆದಂಥ ಒಂದು ಹಲ್ಲೆ ಪ್ರಕರಣದ ಬಗ್ಗೆ ಮತ್ತು ಭ್ರಷ್ಟಾಚಾರದ ಪ್ರಕರಣದ ಬಗ್ಗೆ ಮಾತನಾಡಲು ಈ ಒಂದು ವಿಡಿಯೋ ಮಾಡಿದ್ದೀನಿ. ನಾನು ಪಟ್ಟಣ ಪಂಚಾಯಿತಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಜೂನಿಯರ್ ಇಂಜಿನಿಯರ್ ಅವರು ಹೆಸರು ಮೀನಾಕ್ಷಮ್ಮ ಇರಬೇಕು, ಅವರ ಜೊತೆಗೆ ಸಂವಾದ ಮಾಡೋ ಸಂದರ್ಭದಲ್ಲಿ ಅಷ್ಟೊತ್ತಿಗೆ ಚೀಫ್ ಆಫೀಸರ್ ಬರ್ತಾರೆ. ಚೀಫ್ ಆಫೀಸರ್ ಜೊತೆಗೆ ಸಂವಾದ ನಡೀತೈತೆ. ಇಲ್ಲಿ ಆ ಒಂದು ಸಂದರ್ಭದಲ್ಲಿ ಈ ಅಧ್ಯಕ್ಷನ ತಮ್ಮ Shiv Kumar ಅಂತೇಳಿ Patna Panchayat ಅಧ್ಯಕ್ಷ ಅವರ ತಮ್ಮ ಅಲ್ಲೇ ಬರ್ತಾರೆ. ಬಂದು, ನೀವು ಯಾವುದು ವಿಷಯ ಮಾತಾಡಬಾರ್ದು, 5 ಲಕ್ಷ ಕೊಟ್ಟಿದ್ದೀರಿ, ಇನ್ನೂ 5 ಲಕ್ಷ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಾರೆ. ಯಾಕೆ ಕೊಡಬೇಕು ಇನ್ನೂ 5 ಲಕ್ಷ ಅಂತೇಳಿ ಕೇಳಿದಾಗ, ಇಲ್ಲ, ನಾವು ಈ ಲೇಔಟಿಂದ ಇದರಲ್ಲಿ ನಾವು ಶಾಸಕರಿಗೂ ಪಾಲಿರುತ್ತೆ, ಅವರಿಗೂ ನಾವು ಕೊಡಬೇಕಾಗುತ್ತೆ, ನೀವು 5 ಲಕ್ಷ ಇನ್ನೂ ಕೊಡಬೇಕು ನೀವು ಅಂತೇಳಿ ಡಿಮ್ಯಾಂಡ್ ಮಾಡ್ತಾರೆ. ಅದಾದ ನಂತರ ನಾನು ಅಲ್ಲಿದ್ದಂಥ ಅವರು ಜೂನಿಯರ್ ಇಂಜಿನಿಯರಿಗೆ ಮತ್ತು ಸತ್ಯನಾರಾಯಣ ಅವರಿಗೆ ಪ್ರಶ್ನೆ ಮಾಡ್ತೀನಿ. ಸುಮಾರು 2 ಕೋಟಿ ಮೇಲೆ ಎಸ್ಟಿಮೇಟ್ ಮಾಡಿರ್ತಾರೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತೀನಿ ನಾನು. ಇದರಲ್ಲಿ ನೀವು ಜೆಸ್ಕಾಮಿನ್ ಸೇರಿಸಿದಿರಿ, ಅದಾದ ನಂತರ UGD ಒಳಚರಂಡಿ ಮತ್ತು ನೀರು ಸರಬರಾಜು ಇಲಾಖೆಯ ಎಸ್ಟಿಮೇಟನ್ನು ಇದರಲ್ಲಿ ಸೇರಿಸಿ ನೀವು 2 ಕೋಟಿ ಚಿಲ್ಲರ್ ಮಾಡಿದ್ದೀರಿ, ಇದು ಜಾಸ್ತಿ ಆಗಿದೆ ಅಂತೇಳಿ ನಾನು ಪ್ರಶ್ನೆ ಮಾಡ್ತೀನಿ. ಈ ಫೀಸ್ನ ನಾವು ಜೆಸ್ಕಾಮ್ನವ್ರಿಗೆ ಕಟ್ತೀವಿ, ನಂತರ ಅಲ್ಲಿ UGD ಒಂದು ಅಲ್ಲಿ ರಾಯಚೂರಲ್ಲಿ ಇದನ್ನು ಪೇ ಮಾಡ್ತೀವಿ ಅಂತೇಳಿ ಪ್ರಶ್ನೆ ಮಾಡ್ತೀವಿ. ಆ ಒಂದು ಸಂದರ್ಭದಲ್ಲಿ ಕಟ್ಟಲಿ, ಕಾನೂನು ಪ್ರಕಾರ ಏನಿದೆ ಅದನ್ನು ನಾನು ಕಟ್ತೀನಿ ಅಂತೇಳಿ ಹೇಳಿದಾಗ, ಇಲ್ಲಿ ನಮ್ಮದೇ ನಡೆಯೋದು, ಇಲ್ಲಿ ನೀವು ನಿಮಗೆ ಫೋನ್ ನಂಬರ್ 3 ಬೇಕಾತಂತಂದರೆ ಇನ್ನೂ 5 ಲಕ್ಷ ಹಣವನ್ನು ಕೊಡ್ರಿ ಅಂಥೇಳಿ ಅವರು ನನ್ನ ಜೊತೆಗೆ ವಾಗ್ವಾದ ಮಾಡ್ತಾರೆ. ನಂತರ ಅದು ಹಲ್ಲೆನೂ ಮಾಡ್ತಾರೆ. ಅದಾದ ನಂತರ ಆ ಚೀಫ್ ಆಫೀಸರ್ ಸತ್ಯನಾರಾಯಣ ಅವರು ತಮ್ಮ ರೂಮಿಗೆ ಕರ್ಕೊಂಡೋಗಿ ಕುಂದಿರಿಸಿ ಮತ್ತೆ ಹೇಳ್ತಾರೆ, ನನ್ನ ಹಣವನ್ನು ನನಗೆ ಹಿಂತಿರುಗಿಸ್ರಿ ಅಂತೇಳಿ ನಾನು ಅವರಿಗೆ ಕೇಳ್ತೀನಿ, ಸತ್ಯನಾರಾಯಣ ಅವರಿಗೆ. ಇಲ್ಲ, ಅದು ನಾವು ಆಲ್ರೆಡಿ ಅಧ್ಯಕ್ಷರಿಗೆ ಕೊಟ್ಟುಬಿಟ್ಟಿದ್ದೀವಿ ಹಣ, ಅದು ಹಿಂತಿರಿಸ್ಬೇಕಂದ್ರೆ ನಮಗೆ ಟೈಮ್ ಬೇಕು, ಹಂಗೆ ಹಿಂಗೆ ಅಂತೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಅದನ್ನು ಮಾತಾಡಿ ನಾವು ಹೊರಗಡೆ ಬಂದ ತಕ್ಷಣ ಅಲ್ಲಿಗೆ Patna Panchayat ಅಧ್ಯಕ್ಷ Shiv Kumar ಬರ್ತಾನೆ, ಬಂದು ಹಲ್ಲೆ ಮಾಡ್ತಾನೆ, ಅವನು ಹಲ್ಲೆ ಮಾಡ್ತಾನೆ, ಮತ್ತೆ ಇನ್ನೊಂದು ಸಾರಿ ಅವ್ರ ತಮ್ಮನೂ ಹಲ್ಲೆ ಮಾಡ್ತಾನೆ. ಇದ್ರ ಬಗ್ಗೆ ಕೂಡಲೇ ನಾನು Police ಇನ್ಸ್ಪೆಕ್ಟರ್ PSIಗೆ ಫೋನ್ ಮಾಡಿ ಈ ಥರ ಹಲ್ಲೆ ಆಗಿದೆ, ಅದನ್ನು FIR ಮಾಡಬೇಕು ಅಂತೇಳಿ ಹೇಳಿದಾಗ ಪೊಲೀಸ್ ಇನ್ಸ್ಪೆಕ್ಟರ್ ನೀವು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿರಿ, ಅಡ್ಮಿಟ್ ಆಗಿ MLC ಮಾಡಿಸ್ರಿ, ನಮ್ಮ ಕಾನ್ಸ್ಟೇಬಲ್ ಬರ್ತಾರೆ ಅಲ್ಲಿ, ಅವ್ರಿಗೆ ಕಳಿಸ್ಕೊಡ್ತೀನಿ ನಾನು ಅಂತೇಳಿ ಹೇಳ್ತಾರೆ. ನಾನು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ತೀನಿ, ನಂತರ ಅಲ್ಲಿ ಚಿಕಿತ್ಸೆ ಪಡಿತೀನಿ, ನಂತರ ನಾವೊಂದು ಕಂಪ್ಲೇಂಟನ್ನು ನಾನು ಕೊಡ್ತೀನಿ. ಆ ಕಂಪ್ಲೇಂಟ್ನ ಅವರು ರಿಜಿಸ್ಟರ್ ಮಾಡಲ್ಲ. ಅಷ್ಟೊತ್ತಿಗೆ ಶಾಸಕರ ಒತ್ತಡ ಬರುತ್ತೆ, ಅದನ್ನು ರಿಜಿಸ್ಟರ್ ಮಾಡಲ್ಲ. ಅದಾದ ನಂತರ ನಾನು SP phone ಮಾಡ್ತೇನೆ. SP phone ಮಾಡಿ, ಸರ್ ಈ ಥರ ಇದೆ, ಹಲ್ಲೆ ಆಗಿದೆ, ಸ್ವಲ್ಪ ಅದನ್ನು FIR register ಮಾಡಿ ಅಂತೇಳಿ. SP ಅವರು ಫೋನ್ ಮಾಡಿ ಹೇಳ್ತಾರೆ PSI. ಆದರೂ ಕೂಡ ಆತ ರಿಜಿಸ್ಟರ್ ಮಾಡಲ್ಲ ಕಂಪ್ಲೇಂಟ್ನ, ಶಾಸಕರಿಂದ ಒತ್ತಡ ಇದೆ, ರಿಜಿಸ್ಟರ್ ಮಾಡಲ್ಲ ಅಂತೇಳಿ ಹೇಳ್ತಾನೆ. ಅದಾದ ನಂತರ ನಾನು ಮತ್ತೆ ಪೊಲೀಸ್ ಸ್ಟೇಷನ್ನಲ್ಲಿ ಕುಂತು ನೀವು ರಿಜಿಸ್ಟರ್ ಮಾಡೋವರೆಗೂ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತೇಳಿ ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಕುಂತಾಗ ಅವರು ಪೊಲೀಸ್ ಸ್ಟೇಷನ್ಗೆ ಇದ್ದಂಥ ಒಂದು ಇಂಟರ್ನೆಟ್ ಸರ್ವಿಸನ್ನು ತೆಗಿತಾರೆ. ಇಲ್ಲ, ಇಂಟರ್ನೆಟ್ ಇಲ್ಲ, ನಾವು FIR ಮಾಡಲ್ಲ, ನೀವು ಬೆಳಗ್ಗೆ ಬನ್ನಿ ಅಂತೇಳಿ ಅಂತಾರೆ. ಇಲ್ಲ, ನಾನು ಇಲ್ಲೇ ಇರ್ತೀನಿ, ನೀವು ಅದು ಯಾವುದು ಇಂಟರ್ನೆಟ್ ಏನು ಪ್ರಾಬ್ಲಮ್ ಆಗಿದೆ ಅದು ಸರಿ ಮಾಡಿಸಿ, ಇಲ್ಲ ನಾನು ಸರಿ ಮಾಡಿಸಿಂದ ನಾನು FIR ಮಾಡಿನೇ ಹೋಗ್ತೀನಿ ಅಂತೇಳಿ ಅಂದಾಗ ಮತ್ತೆ ಇನ್ನೊಂದು ಸಾರಿ SP ಅವರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಎಲ್ಲ ಅದನ್ನು ನೀವು ಪರಿಶೀಲಿಸ್ರಿ ಅದನ್ನು ಅಂತೇಳಿ SP ಅವರು ಹೇಳ್ತಾರೆ PSI. ಶಾಸಕರ ಒಂದು ಒತ್ತಡ ಇದ್ದಿದ್ದಕ್ಕಾಗಿ ಯಾವುದೇ ಕಂಪ್ಲೇಂಟ್ ಮಾಡಲಾರ್ದೇ ಹಂಗೆ ಕುಂದಿರ್ಸ್ತಾನೆ. ಸುಮಾರು 9 ಗಂಟೆವರೆಗೆ ಕುಂತಿಂದ ನಾನು ಇಲ್ಲಿಂದ ನೀವು FIR ಮಾಡೋವರೆಗೂ ನಾನು ಹೋಗಲ್ಲ ಅಂತೇಳಿ ಅಂದಾಗ ಅವಾಗ ಅವರು FIR ಮಾಡ್ತಾರೆ. ಮರುದಿನ ಈ ಒಂದು ಭ್ರಷ್ಟಾಚಾರ ಏನು ನಡೆದಿದೆ ಇದನ್ನು ಮುಚ್ಚಾಕೋಗೋಸ್ಕರ, ಇದ್ರ ಬಗ್ಗೆ ಬಹಿರಂಗಹಿತ ಮಾಡಬಾರ್ದು ಅನ್ನೋಕ್ಕೋಸ್ಕರ ನನ್ನ ಮೇಲೆ ಜಾತಿ ನಿಂದನೆ, ಸುಳ್ಳು ಜಾತಿ ನಿಂದನೆ ಕೇಸನ್ನು ರಿಜಿಸ್ಟರ್ ಮಾಡ್ತಾರೆ. ಮೂಕಪ್ಪ ಅನ್ನೋರು ಹೋಗಿ, ಈ ಅಧ್ಯಕ್ಷನ ತಮ್ಮ, ಸುಳ್ಳು ಜಾತಿ ಕೇಸನ್ನು, ಸುಳ್ಳು ಜಾತಿ ನಿಂದನೆ ಕೇಸನ್ನು FIR ಮಾಡಿಸ್ತಾರೆ. ಅದಾದ ನಂತರ ನನಗೆ ಹಲವಾರು ಒತ್ತಡಗಳು ತಂದು, ನೀವು ಅದ್ರ ಬಗ್ಗೆ ಎಲ್ಲಿ ಮಾತಾಡಬಾರ್ದು, ದುಡ್ಡು ಕೊಟ್ಟಿರೋ ಬಗ್ಗೆ, ತೊಗೊಂಡಿರೋ ಬಗ್ಗೆ, ನಾವು ಕೇಳಿರೋ ಬಗ್ಗೆ ಎಲ್ಲಿ ಮಾತಾಡಬಾರ್ದು, ಒಂದು ವೇಳೆ ನೀವು ಮಾತಾಡಿದರೆ ಅಂತಂದರೆ ನಿಮ್ಮ ಮೇಲೆ ಏನು ಕೇಸ್ ಹಾಕಿದ್ದೀವಲ್ಲ ಅದನ್ನು ನಾವು ಇದು ಮಾಡಿಸಿ ನಿಮಗೆ ಜೈಲಿಗೆ ಕಳಿಸ್ತೀವಿ ಅಂತೇಳಿ ಭಯ ಹಾಕಿಸ್ತಾರೆ, ಬೇರೆ ಕಡೆಯಿಂದ ಹೇಳಿಸ್ತಾರೆ. ನಮ್ಮ ಒಂದು ವಿನಂತಿ ಏನಂತಂದರೆ, ಈ ಒಂದು ಭ್ರಷ್ಟಾಚಾರ ಏನು ನಡೆದಿದೆ ಪಟ್ಟಣ ಪಂಚಾಯಿತಿಯಲ್ಲಿ, ಅಧ್ಯಕ್ಷ ಮತ್ತು ಚೀಫ್ ಆಫೀಸರ್ ಸತ್ಯನಾರಾಯಣ ಮತ್ತು ಜೂನಿಯರ್ ಇಂಜಿನಿಯರ್ ಮೀನಾಕ್ಷಮ್ಮ ಮತ್ತು ಇವರು ಹಣ ಕೊಟ್ಟಿರೋ, ಹಣ ತೆಗೆದುಕೊಂಡಿರೋದು, ಫೀಸ್ ಅಂತೇಳಿ ತೆಗೆದುಕೊಂಡು ಅದನ್ನು ಲಂಚದ ರೂಪದಲ್ಲಿ ಕನ್ವರ್ಟ್ ಮಾಡಿರೋದು, ಆಮೇಲೆ ಇನ್ನೂ 5 ಲಕ್ಷ ಕೊಟ್ಟಿರೋದು, ಇನ್ನೂ ಅದು 5 ಲಕ್ಷ ಡಿಮ್ಯಾಂಡ್ ಮಾಡಿರೋದು, ಪ್ರತಿಯೊಂದನ್ನು ದಾಖಲೆಗಳನ್ನು ನಾನು ಈಗ ಆಲ್ರೆಡಿ ನಾನು PD ಅವರಿಗೆ ಕೊಟ್ಟಿದ್ದೀನಿ.
ಅಷ್ಟೆಲ್ಲ ದಾಖಲೆಗಳು ಕೊಟ್ಟು ಸತೆ ಇವತ್ತು ಅವ್ರ ಮೇಲೆ ಯಾವುದೇ ಕ್ರಮ ಆಗಿಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಕೂಡಲೇ ಅವರ ಸದಸ್ಯತ್ವವನ್ನು ರದ್ದು ಮಾಡಿಸಿ ಮತ್ತು ಕೂಡಲೇ ಕೂಡಲೇ ಅವರನ್ನು ಬಂಧಿಸ್ರಿ ಮತ್ತು ಪೊಲೀಸರ ಈ ಒಂದು ಸುಳ್ಳು ಜಾತಿ ನಿಂದನೆ ಕೇಸೇನು ಮಾಡಿದ್ದಾರೆ, ಇದರ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಿಸಿ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. Thank you.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ ಪ್ರಜಾಪ್ರತಿಧ್ವನಿ ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.